ಕಂದ,
ನಾನು ನಿಮ್ ಜೊತೆ ಮಾತಾಡಲ್ಲ. ಟೂ ಟೂ ಟಿಕೆಟು.
ಯಾಕೆ ನನ್ ಮುದ್ದು ಮರಿಗೆ ಏನಾಯ್ತು? ಯಾಕೆ ಉಮ್ಮ ಅಂತ ಇರೋದು?
ಲೇಟಾಗಿ ಬಂದು ಪೂಸಿ ಹೊಡೆಯೋದ್ ಬೇಕಾಗಿಲ್ಲ, ನಂಗೆ ಕೋಪ ಬಂದಿದೆ.
ಕೋಪನಾ? ಎಲ್ ಬಂತು ಬಂಗಾರಿಗೆ?
ಇನ್ನಲ್ಲಿ ಇಲ್ಲಿ.
ಹೌದಾ? ಗಿಣಿ ಮೂಗ್ ತರ ಹೇಗ್ ಕೆಂಪಗಾಗಿದೆ ನೋಡು. ಹ್ಮ್ ಪುಟಾಣಿ, ಅದ್ ಏನಾಯ್ತು ಅಂದ್ರೆ
ನೀನೇನು ಹೇಳ್ಬೇಡ, ನಂಗೆಲ್ಲ ಗೊತ್ತು.
ಈಗಂತದ್ ಏನಾಯ್ತು ಬಂಗಾರಿಗೆ?
ನೀನ್ ಸೈಕಲಲ್ಲಿ ಯಾರನ್ನೋ ಹಿಡ್ದಂತೆ ಜನ ಎಲ್ಲ ಮಾತಾಡ್ಕೋತಾ ಇದ್ರು.
ಓ, ಆಗ್ಲೇ ನಮ್ ಹೆಡ್ ಮೇಡಮ್ ಕಂಪ್ಲೇಂಟ್ ಬಂದಿದೆ. ಈಗ ಯಾಕೆ ತಾವ್ ಕೋಪ ಮಾಡ್ಕೊಂಡಿರೋದು?
ಯಾಕೆಂದ್ರೆ ನೀನ್ ಮಾತ್ರ ಊರಲ್ಲೆಲ್ಲ ಸೈಕಲ್ ಜುಮ್ ಅಂತ ಹೋಗ್ಬೋದು, ನಾನ್ ಯಾವಾಗ ಸೈಕಲ್ ಅಲ್ಲಿ ಸವಾರಿ ಮಾಡೋದು?
ಅದಕ್ಕ ಮೇಡಮ್ ಅವರು ಇಷ್ಟೊಂದು ಕೋಪ ಮಾಡ್ಕೊಂಡಿರೋದು?
ಹ್ಮ್, ಅದಕ್ಕೆ ನಂಗೆ ಸೈಕಲ್ ಬೇಕು. ಕೇಳಿದ್ರೆ ನಾಳೆ ಕೊಡಿಸ್ತೀನಿ ನಾಳೆ ಕೊಡಿಸ್ತೀನಿ ಅಂತೆ. ನಂಗೆ ಈಗ್ಲೇ ಸೈಕಲ್ ಬೇಕು ಬೇಕು ಬೇಕು.
ಹ್ಮ್ ಪುಟಾಣಿ, ಇವತ್ತು ವ್ಯಾಪಾರ ತುಂಬಾ ಚೆನ್ನಾಗಾಯ್ತು. ಈಗ್ಲೇ ನಿನಗೆ ಕರ್ಕೊಂಡೋಗಿ ನಿನ್ಗೆ ಯಾವ ತರ ಸೈಕಲ್ ಬೇಕು ಆ ತರ ಸೈಕಲ್ ಕೊಡಿಸ್ತೀನಿ, ಆಯ್ತಾ?
ನಿಜ ಹೇಳ್ತಿದ್ಯಮ್ಮ? ಪ್ರಾಮಿಸ್, ಇವತ್ತು ನಂಗೆ ಸೈಕಲ್ ಸಿಗುತ್ತಾ?
ಪ್ರಾಮಿಸ್. ಇವತ್ತು ನಿನ್ಗೆ ಸೈಕಲ್ ಸಿಕ್ಕೇ ಸಿಗುತ್ತೆ.
ನಿನ್ ಗಂಡ ಸರಿಯಾಗಿದ್ದಿದ್ರೆ ನಾನ್ಯಾಕೆ ಹಿಂಗಾಡ್ತಿದ್ದೆ? ಅವ್ನ್ ಮಾಡಿರೋ ಸಾಲ ತೀರ್ಸೋದ್ರಲ್ಲೇ ಆಗೋಯ್ತು ನನ್ ಜೀವನ. ಇಷ್ಟಕ್ಕೆಲ್ಲ ಕಾರಣ ನೀನೇ.
ಅತ್ತೆ, ದಯವಿಟ್ಟು ಹಾಗೆಲ್ಲ ಮಾತಾಡ್ಬೇಡಿ. ಅವ್ರು ಸಾಲ ಮಾಡಿ ಊರ್ ಬಿಟ್ಟು ಹೋದ್ರೆ ನಾನೇ ಕಾರಣ ಆಗ್ತೀನಿ. ಎಲ್ಲ ನೀವು ಕಣ್ಣಾರೆ ನೋಡಿ ಹೀಗ್ ಮಾತಾಡಿದ್ರೆ ನಾನೇನ್ ಮಾಡ್ಲಿ?
ಅಂದೆ ಏನೇ ಮಾಡ್ಲಿ, ಹೊಟ್ಟೆ ಹತ್ತಿರ ಬೆಂಕಿ ಆರ್ಬೇಕಲ್ಲ. ಬಾಯ ನಿಂದು ಬೊಂಬಾಯಿ. ನನ್ ಮಗ ಸಾಲ ಮಾಡಿ ಓಡೋಗಿದ್ದಲ್ಲ, ನಿನ್ ಬಾಯಿಗೆ ಹೆದರ್ಕೊಂಡು ಬಾಳ್ವೆ ಮಾಡಕ್ ಆಗದೆ ಹೋಗಿದ್ದು. ನೀನ್ ಸರಿಯಾಗಿದ್ದಿದ್ರೆ ನಿನ್ನ ನಂದೇನ್ ಪ್ರಯೋಜನ? ಎಲ್ಲ ನನ್ ಕರ್ಮ.
ಈಗೇನಮ್ಮ ಮಾಡೋದು? ಸೈಕಲ್ ತರಕ್ಕೆ ದುಡ್ಡೇ ಇಲ್ವಲ್ಲ.
ನೀನ್ ಯಾಕದ್ರ ಬಗ್ಗೆ ಯೋಚನೆ ಮಾಡ್ತೀಯಾ?
ಅಮ್ಮ, ಅಪ್ಪ ಇಲ್ಲಮ್ಮ, ಅವ್ರು ಯಾಕೆ ನಮ್ ಜೊತೆ ಇಲ್ಲ? ಎಲ್ರಿಗೂ ಅಪ್ಪ ಇದ್ದಾರೆ, ನನಗಿಲ್ಲ. ಯಾಕಮ್ಮ?
ಭಾಗ್ಯವೇ ಇಲ್ಲದ ಬದುಕು ಕಂಡ ಶಾರದೆ, ಶಾರದೆ, ಶಾರದೆ.